ಇಲ್ಲಿ ಪ್ರಶ್ನೆ ಮಾಡೋನು ಮಹಾಶೂರ. ಸೊ ಈ ಏರಿಯಾದಲ್ಲಿ ಪ್ರಶ್ನೆ ಮಾಡೋಂಥ ಮಹಾಶೂರು ನಮ್ಮ ಕೃಷ್ಣಾಚಾರ್ಯ ಅವರೇ. ಸೊ ಅವ್ರಿಗೆ ನಮ್ಮ ಕಡೆಯಿಂದ ರೈಟ್ ಪರ್ಸನ್ಗೆ wrightnews ಕಡೆಯಿಂದ ಒಂದು ರೈಟ್ ಸನ್ಮಾನ ಇದೆ. ಎಸ್ ವೀಕ್ಷಕರೇ, ಇದು ಕರಕುಶಲ ನಗರದಲ್ಲಿರುವಂಥ ಜಾಗ ಇದು.
ಇದರಲ್ಲಿ UGD problem ಆಗಿದೆ ಅಂತ ನೋಡಿ ಚೆಕ್ ಮಾಡಿಸಿ, ಅದು ಏನಾಗಿದೆ ಅಂತ ಅಂದ್ಬಿಟ್ಟು. ಮೇಂಟೆನೆನ್ಸ್ ವರ್ಕಲ್ಲಿ ಮಾಡಿಸೋದಾದರೆ ಇಮಿಡಿಯೇಟ್ ಈಗಲೇ ಅಟೆಂಡ್ ಮಾಡಿಸಿ, ಇಲ್ಲಾಂದರೆ ಕಂಪ್ಲೇಂಟು wrightnews ಅವ್ರು ಕೊಟ್ಟರು.
ಸೊ ನಮ್ಮ ಕೃಷ್ಣಣ್ಣ ಅವ್ರಿಗೆ ನಮ್ಮ ಕಡೆಯಿಂದ ಸೊ ಒಂದು ರೈಟ್ ಸನ್ಮಾನ. ಏಕೆಂದರೆ ಇವರು ಪ್ರಶ್ನೆನ ಮಾಡಿದ್ರು. ಕೃಷ್ಣವರೇ, ದಯವಿಟ್ಟು ಸ್ವೀಕರಿಸಿ. ಇದು ನಾವು ಪ್ರೀತಿಯಿಂದ ನಾನು ಕೊಡ್ತಾ ಇರೋಂಥದ್ದು. ಆದರೆ ನಿಮ್ಮಂಥ ವ್ಯಕ್ತಿಗಳು ಸ್ವಲ್ಪ ಜಾಸ್ತಿ ಬರಬೇಕು. ಸುಮಾರು ದಿನಗಳಿಂದ ಬಂದು ಎರಡೆರಡು ಸಲ ಸುದ್ದಿ ಮಾಡಿದ್ವಿ, ಬಾಯಿಗೆ ಬಂದಾಗೆ ಉಗಿದು ಕೂಡ ಇರ್ತೀವಿ ಅವರಿಗೆ. ಸೊ ಅವ್ರಿಗೆ ಈಗ ಕೆಲಸ ಆಗ್ತಾ ಇರುವಂಥದ್ದು.
ನೀವು ಜನರದ್ದು ಇದನ್ನು ಪ್ರಾಬ್ಲಮ್ಸ್ ನಮ್ಮ ಹತ್ರ ತರ್ತಿದ್ರೆ ಅದಕ್ಕೆ ನಿಮಗೂ ಕೂಡ thank you. Public ಸೇವೆ ಮಾಡ್ತಾರೆ.
ಇಲ್ಲಿ ನಾವು ಹೀರೋ ಆಗೋಕೆ ಬಂದಿಲ್ಲ, ಇಲ್ಲಿ ನೀವುಗಳೇ ಹೀರೋ. ಎಲ್ಲಿ ಕಾಂಗ್ರೆಸ್ ಶಾಸಕರು ಇರ್ತಾರೋ, ಕಾಂಗ್ರೆಸ್ ಮುಖಂಡರು ಅಥವಾ ಅಲ್ಲಿ ಆ ಏರಿಯಾದಲ್ಲಿ ಏನೇ ಸಮಸ್ಯೆ ಆದರೂ ಕೂಡ ಅವ್ರು ಹೇಳಲ್ಲ. ಎಲ್ಲಿ BJP ಶಾಸಕರು ಇರ್ತಾರೋ ಆ ಕ್ಷೇತ್ರದಲ್ಲಿ BJP ಮುಖಂಡರು ಅಥವಾ ಕಾರ್ಯಕರ್ತರು ಯಾರು ಕೂಡ ಇಲ್ಲಿ ಕಂಪ್ಲೇಂಟ್ ಮಾಡಲ್ಲ, ಮಾಡೋದೇ ಬೇರೆ ಪಾರ್ಟಿಯವರಾಗಿರ್ತಾರೆ. ಇಲ್ಲಿ ಯಾವ ಒಂದು ಪಕ್ಷದವರು ಕೂಡ ನಾವು ಸೇರಿಲ್ಲ, ಅಥವಾ ಯಾವ ರಾಜಕಾರಣಿಗಳಿಗೆ ಬಕೆಟ್ ಇಟ್ಕೊಂಡು ಬಂದು ನಾವು ಇಲ್ಲಿ ಕೆಲಸ ಮಾಡ್ತಿಲ್ಲ. ಕೆಲವು ದಿನಗಳ ಹಿಂದೆ ಕರಕುಶಲ ನಗರದಲ್ಲಿ ನಾನು ಸುದ್ದಿ ಮಾಡಿದಾಗ, ಸರ್ ಇದು ತೀರಾ ಸಮಸ್ಯೆ ಇದೆ, ನನಗೆ ಸಾಲ್ವ್ ಮಾಡಿಕೊಡಿ ಅಂತ ನಮ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಇವರು ನನ್ನವರೆಗೂ ಬಂದಿದ್ದಾರೆ ಅಂತಂದರೆ ಎಲ್ಲ ಕಡೆ ಆಗಲಿಲ್ಲ ಅಂತಂದರೆ ಅವ್ರು ನನ್ನವರೆಗೂ ಬಂದಿದ್ದಾರೆ ಅಷ್ಟೇ. ಇಲ್ಲಿ ಪ್ರಶ್ನೆ ಮಾಡೋನು ಮಹಾಶೂರ. ಸೊ ಈ ಏರಿಯಾದಲ್ಲಿ ಪ್ರಶ್ನೆ ಮಾಡೋಂಥ ಮಹಾಶೂರು ನಮ್ಮ ಕೃಷ್ಣಾಚಾರ್ಯ ಅವರೇ. ಸೊ ಅವ್ರಿಗೆ ನಮ್ಮ ಕಡೆಯಿಂದ ರೈಟ್ ಪರ್ಸನ್ಗೆ wrightnews ಕಡೆಯಿಂದ ಒಂದು ರೈಟ್ ಸನ್ಮಾನ ಇದೆ. ಸೊ ನಮ್ಮ ಕೃಷ್ಣಣ್ಣ ಅವ್ರಿಗೆ ನಮ್ಮ ಕಡೆಯಿಂದ ಸೊ ಒಂದು ರೈಟ್ ಸನ್ಮಾನ. ಏಕೆಂದರೆ ಇವರು ಪ್ರಶ್ನೆನ ಮಾಡಿದ್ರು, ಪ್ರಶ್ನೆ ಮಾಡಿದ್ದಕ್ಕೆ ಇವರು ಜೀವಂತವಾಗಿದ್ದಾರೆ ಅಂತ ಅನ್ನೋದು ನಮಗೂ ಕೂಡ ಗೊತ್ತಾಯಿತು. ಕೃಷ್ಣವರೇ, ದಯವಿಟ್ಟು ಸ್ವೀಕರಿಸಿ. ಇದು ನಾವು ಪ್ರೀತಿಯಿಂದ ನಾನು ಕೊಡ್ತಾ ಇರೋಂಥದ್ದು. ಆದರೆ ನಿಮ್ಮಂಥ ವ್ಯಕ್ತಿಗಳು ಸ್ವಲ್ಪ ಜಾಸ್ತಿ ಬರಬೇಕು ಅಂತ ಅಂದ್ಕೊಂಡು ನಾನು ಅಂದ್ಕೊಳ್ತಾ ಇದ್ದೀನಿ. ನೀವು ಪ್ರಶ್ನೆ ಮಾಡಿದ್ರೆ ಆ ಪ್ರಶ್ನೆ ಹಿಂದೆ ಆ ಸಿಟ್ಟು ಕೂಡ ಇತ್ತು, ಹಾಗೆ ಏರಿದ ಕಾಳಜಿನೂ ಕೂಡ ಇತ್ತು, ಅದಕ್ಕೋಸ್ಕರ ನೀವು ಪ್ರಶ್ನೆ ಮಾಡಿದ್ರಿ. ಸೊ ನಮ್ಮ ಕೃಷ್ಣಾಚಾರ್ಯ ಅವರಿಗೆ ನಾನು ನಿಜಕ್ಕೂ ಕೂಡ ಒಂದು ಥ್ಯಾಂಕ್ಸನ್ನು ಹೇಳ್ತೇನೆ. ಇಂಥ ಧೈರ್ಯವಂತ ಮನುಷ್ಯನಿಗೆ ಇವತ್ತು ಪ್ರಶ್ನೆ ಮಾಡಿದವನ್ನ ಹತ್ತಿಕ್ಕುವಂಥದ್ದು, ಬಡ್ದಾಕುವಂಥ ಕೆಲಸಗಳು ನಡೀತಾ ಇದೆ. ಇವಾಗ ನಾವು ಆವಲ್ಲಿ ಕೂಡ ನೋಡಿದ್ರಿ, ಅವ್ರು ನಮ್ಮ ರೈಟ್ ನ್ಯೂಸಲ್ಲಿ ಮಾತಾಡಿದ್ದಕ್ಕೆ ಅವ್ರಿಗೆ ಸಪೋರ್ಟ್ ಮಾಡಿಲ್ವಂತೆ, ಅದು ಅವನ ಕಚಡ ಅಧಿಕಾರಿ. ಸೊ ಅದಕ್ಕೆಲ್ಲ ಕಾರಣ ನಮ್ಮ ಜನಗಳು. ಎಲ್ಲಿವರೆಗೂ ಅವರು ಒಂದು 150 ರೂಪಾಯಿ ಸೀರೆನ 650 ರೂಪಾಯಿಗೆ ಅಂತ ಕಿತ್ತೋಗೆ ಸೀರೆ ಈಸ್ಕೊಂಡು ತುಂಡು ಮಾಂಸ ಒಂದು ಅರ್ಧ kg ಬಾಡು ಊಟಕ್ಕೆ ಅಥವಾ ಒಂದು 2000 ರೂಪಾಯಿಗೆ ಮಾರ್ಕೊಂತಾರೋ, 5 ವರ್ಷ ಅವರೇ ಅದಕ್ಕೆ ಕಾರಣ ಆಗಿರ್ತಾರೆ. ಅವ್ರ ಮೇಲೆ ಏನೇ ಸಮಸ್ಯೆ ಆದರೂ ಕೂಡ ದಯವಿಟ್ಟು ಅದನ್ನು ಈಸ್ಕೊಳ್ಳೋದು ಬಿಟ್ಬಿಡಿ. ಇದು ನಮ್ಮ ಸಿಟ್ಟು ಕೂಡ ಇದೆ. ಯಾಕಂದರೆ ಪ್ರತಿ ಸಲ ನಾನು ಗಮನಿಸಿದಾಗಲೂ ಕೂಡ ಇಲ್ಲಿ ಪಬ್ಲಿಕ್ಸ್ ಅವ್ರದ್ದು ತುಂಬ ತಪ್ಪಿದೆ. ದುಡ್ಡುಗೋಸ್ಕರ ಈಗಲೂ ಕೂಡ ನಿಂತ್ಕೊಂಡಿದ್ದಾರೆ. ಅಂದರೆ 100% ಅಲ್ಲ, ಆದರೆ 65ರಿಂದ 70% ಜನ ದುಡ್ಡು ಕೊಟ್ಟರೆ ಓಟ್ ಹಾಕ್ತೀವಿ, ಅದು ದುಡ್ಡು ಕೊಟ್ಟವ್ರಿಗೆ ಓಟ್ ಹಾಕೋದು ಅದನ್ನೇ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಆ ಒಂದು ಅವೇರ್ನೆಸ್ನ ಬರಬೇಕು ಜನಗಳಿಗೆಲ್ಲ. ಕೊನೆಯದಾಗಿ ಏನು ಹೇಳ್ತೀರಿ?
ಏರಿಯಾ ಕಾರ್ಪೊರೇಟರ್ ರಮೇಶ್ ಅಂಥೇಳಿ ಇದು ಎಲ್ಲ ಗಲ್ಲಿ ಮಾಡ್ಕೊಬತ್ತಿದ್ದಂಗೆ ಮಾಡ್ಕೊ ಬಂದುಬಿಟ್ಟಿದ್ರೆ ಇದು ಪ್ರಚಾರಕ್ಕೆ ಬರ್ತಿರಲಿಲ್ಲ.
ಹ್ಞೂ
ಇದು ಮಾಡಿ ಪೆಂಡಿಂಗ್ ಇಟ್ಟಿದ್ದಕ್ಕೆ ನೀವೆಲ್ಲ ಬಂದು ಸುದ್ದಿ ಮಾಡಿದ್ದಕ್ಕೆ ಇವತ್ತು ಕಾರ್ಪೊರೇಟ್ರು ಬಂದರು, MLA ನೋಡಿದ್ದಾರೆ, ಎಲ್ಲ ನೋಡಿದ್ದಾರೆ.
ಹ್ಞೂ
ಆದ್ರೂ ಇವಾಗ ನಿನ್ನೆ ಬಂದು ಇದನ್ನು ನಾನು ಸರಿ ಮಾಡಬೇಕು ಕೃಷ್ಣಾಚಾರ್ಯ, ಮೋರಿ ಮಾಡ್ತೀನಿ, ಮತ್ತು EGT ಮಾಡ್ತೀನಿ, ಮತ್ತು ಎಲ್ಲ ಮಾಡ್ತೀನಿ ಅಂತೆಲ್ಲ ಒಪ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಯಾಕೆ ನೀವು ಸುದ್ದಿ ಮಾಡಿದ್ದಕ್ಕೆ. ಈ ಸುದ್ದಿ ಮಾಡಲಿಲ್ಲ ಅಂದಿದ್ರೆ ಅವ್ರು ಬರ್ತಿರಲಿಲ್ಲ ಸರ್. ಖಂಡಿತ 100ಕ್ಕೆ 100 ನಿಮಗೆ ತುಂಬ thanks ಹೇಳ್ಬೇಕು ನಾವು. ಈ ಜನ, ನಾನು ಮತ್ತು ನಮ್ಮ ಗಲ್ಲಿ ಜನ thanks ಹೇಳಬೇಕು ಸರ್. ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಿ, ಒಳ್ಳೆಯದಾಗಲಿ sir.
Thank you sir. So ಇದುವರೆಗೆ ಯಾವ ರಾಜಕಾರಣಿ, ಯಾವ ದೊಡ್ಡ ಸಿನಿಮಾ ಸ್ಟಾರ್ ಯಾರ ಹತ್ರನೂ ಕೂಡ ನಾನು ಸೆಲ್ಫಿ ತೊಗೊಂಡಿಲ್ಲ. ನಾನು ಸೆಲ್ಫಿ ತೊಗೊಂಡದ್ದು ಕೃಷ್ಣಾಚಾರ್ಯರ ಹತ್ರ. ಯಾಕೆಂದರೆ ಇವರು ಪ್ರಶ್ನೆ ಮಾಡಿದ್ರು, ಪ್ರಶ್ನೆ ಮಾಡೋದಕ್ಕೆ ಇವರು ಬದುಕಿದ್ರೆ ಅಂತ ಅರ್ಥ ಆಯಿತು. ಇವರೇ ನಮಗೆ ಸೆಲೆಬ್ರಿಟಿ. ರೈಟ್ ಪರ್ಸನ್ಗೆ ಪ್ರಶ್ನೆ ಮಾಡಿದ್ದಕ್ಕೋಸ್ಕರ ಇವತ್ತು ನಮ್ಮ ಚಾನಲ್ ಕಡೆಯಿಂದ ಅವರಿಗೆ ಸನ್ಮಾನ ಆಗಿರುವಂಥದ್ದು. ಸ್ವೀಕರಿಸಿದ್ದಕ್ಕೆ ನಾನು ತುಂಬ ತುಂಬಾ thanks ಹೇಳ್ತೀನಿ ಸರ್ ನಿಮಗೆ.
Thank you sir, thank you sir, thank you sir.
ಎಲ್ಲಿವರೆಗೂ ಕೂಡ ಪ್ರಶ್ನೆ ಮಾಡುವಂಥ ಮನಸ್ಥಿತಿನ ನೀವು ಬೆಳೆಸ್ಕೊಳ್ತೀರೋ ಅವತ್ತು ನಿಮಗೆ ನೀವೇ ಉದ್ಧಾರ ಆಗ್ತೀರಾ. ಇಲ್ಲ ಅಂತಂದರೆ ನಿಮ್ಮ ಮನೇಲೇ ತೊಂದರೆ ಆದರೂ ಕೂಡ ನೀವು ಪ್ರಶ್ನೆ ಮಾಡೋದಕ್ಕೆ ನಿಮಗೆ ಧೈರ್ಯನೇ ಇಡಲ್ಲ ಈ ಸಿಸ್ಟಮ್. ಆ ಸಿಸ್ಟಮ್ ಕ್ರಿಯೇಟ್ ಮಾಡಿರೋದು ನೀವು. ಅದಕ್ಕೋಸ್ಕರ ಲಂಚ ಗಿಂಚ ದುಡ್ಡು ತೊಗೊಳ್ಳದೆ ನೀಟಾಗಿ ಓಟ್ ಹಾಕಿ. ಎಷ್ಟು ದಿನ ಬೇಕಾಗಿತ್ತಾ ಪಾಪ? ಎಷ್ಟು ದಿನ ಅನುಭವಿಸಿದ್ರು ನೀವು?
ಹೌದು ನೋಡಿ ಹೆಂಗೆ ಮೋರಿ ನೋಡಿ ಹೆಂಗೆ ಫಸ್ಟು.
ಹಾಂ, ನೀವು ಯಾರು ಕಂಪ್ಲೇಂಟ್ ಮಾಡಲಿಲ್ವಕ್ಕ?
ಹಾಂ ನೋಡಿ ಮಾಡ್ತೀವಿ. ಈಗ ನೀವೊಂದು ಹೇಳ್ತೀರ, ಅವರು ಒಂದು ಹೇಳ್ತಾರೆ.
ಹಾಂ
ಈಗ ಮಧ್ಯದಲ್ಲಿ ಇನ್ನೊಬ್ರು ಬಂದು ಮಾತಾಡ್ತಾರೆ, ಯಾರು ಮಾತಂತ ತಗೋತಾರೆ?
ಹಾಂ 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 ಅಲ್ಲ, ಕ್ಲೀನ್ ಮಾಡಿಸ್ಬೇಕು.
ಹ್ಞೂ
ಯಾರು ಮಾತ್ರ ತೊಗೊಳ್ಳಿ, ಕ್ಲೀನ್ ಮಾಡಿಸ್ಬೇಕಲ್ವಾ?
ಕ್ಲೀನ್ ಮಾಡ್ಸೋರು ಯಾರು ಬರ್ತಾನೆ ಇಲ್ಲ. ಹೇಳಿ ಹೇಳಿ ಸಾಕಾಗೋಯ್ತು.
ಹ್ಞೂ,
ಸಿಗ್ತಾರೆ ಅಲ್ಲಿ ಎಲ್ಲಾದರೂ ಸಿಗ್ತಾರೆ. ಈ ಥರ ಹಿಂಗೆ ಮೋರಿ ಕಟ್ಕೊಂಡೈತೆ ಸ್ವಲ್ಪ ಮಾಡಿ ಅಂದ್ರೆ ಮಾಡ್ತಾಯಿಲ್ಲ ಯಾರು ಬಂದು.
ಯಾರು ಬಂದು ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಇನ್ನೇನು ಮಾಡೋದು, ಏನು ಮಾಡೋದು?
ಮತ್ತು ಓಟು ಹಾಕಿದ್ರಲ್ವಾ? ಆಫೀಸರ್ಗಳ ಸಂಬಳ ಕೊಡ್ತೀರಲ್ವಾ ನೀವೇ?
ಆ ಟೈಮಿಗೂ ನೈಸ್ ಮಾಡ್ತಾರೆ, ಹಾಕ್ತೀವಿ.
ಹಾಂ, ಬಿದ್ದೋಗ್ಬಿಡ್ತೀರಾ.
ಇನ್ನೇನು ಮಾಡೋದು?
ಓಲೆ ಎಷ್ಟು ಸೀರೆ ಇಸ್ಕೊಂಡ್ರಿ ಈ ಸಲ?
ಹಾಂ, ಸೀರೆ ಇಲ್ಲಪ್ಪ, ಸೀರೆ ಎಲ್ಲ ನಮ್ಗೆ ಕೊಟ್ಟು ಇಲ್ಲ ಇಲ್ಲ ಇಲ್ಲ.
ಸೀರೆಗಳು ಹಂಚುತ್ತಾರಲ್ಲ ಇವರೆಲ್ಲ. ಹಾಂ, ಹಂಗಾರೆ ಇಸ್ಕೊಬಿಡಿ ಅಕ್ಕ, ಬೇಕಾದ್ರೆ ನಾನು ಕೊಡ್ತೀನಿ.
ಹಾಂ, ಇಲ್ಲ ಈಸ್ಕೊಳ್ಳಲ್ಲ, ಇಲ್ಲ ಇಲ್ಲ ಈಸ್ಕೊಂಡಿಲ್ಲ, ಸೀರೆ ಎಲ್ಲ ಈಸ್ಕೊಂಡಿಲ್ಲ.
ಅವ್ರುಗಳ ಹತ್ರ ಇಸ್ಕೊಂಡ್ರೆ ಇದೇ ಅನ್ಭವಿಸ್ಬೇಕಾಗತ್ತೆ. ರಾಜಕಾರಣಿಗಳ ಹತ್ರ ದಯವಿಟ್ಟು ಇಸ್ಕೊಬಿಡಿ. 5 ವರ್ಷಕ್ಕೊಂದ್ಸಲ ಯಾವುದೋ ಕಿತ್ತೋಗೋದು ಕೊಟ್ಬಿಟ್ಟು ನಿಮ್ಮ ಮನೆ.
ಹ್ಞೂ.
ಎಸ್ ವೀಕ್ಷಕರೇ, ಇದು ಕರಕುಶಲ ನಗರದಲ್ಲಿರುವಂಥ ಜಾಗ. ಇದು ಸುಮಾರು ದಿನಗಳಿಂದ ಬಂದು ಎರಡೆರಡು ಸಲ ಸುದ್ದಿ ಮಾಡಿದ್ವಿ. ಬಾಯಿಗೆ ಬಂದಾಗೆ ಉಗಿದು ಕೂಡ ಇರ್ತೀವಿ ಅವ್ರಿಗೆ. ಸೊ ಅವ್ರಿಗೆ ಈಗ ಕೆಲಸ ಆಗ್ತಾ ಇರುವಂಥದ್ದು. ಸೊ ಈಗ ಇದನ್ನು ಯೂಜುಡಿ ಏನಿದೆ ಅದನ್ನು ನೀಟಾಗಿ ಅದನ್ನು ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಪಬ್ಲಿಕ್ಸ್ಗಳು ಕೂಡ ಅಷ್ಟೇ. ಇವಾಗ ಏನು ಇವರು ಎಲ್ಲ ಅಗ್ದಾಕಿದ್ದಾರೆ, ತಮ್ಮ ತಮ್ಮ ಮನೆಗಳಿಗೆ ಏನು ನಲ್ಲಿ ಪೈಪ್ ಬೇಕೋ ಅದನ್ನೆಲ್ಲ ಈಗಲೇ ಅಳವಡಿಸ್ಕೊಳ್ಳಿ. ಅದಾದಮೇಲೆ ಮತ್ತೆ ಅವರು ಅದನ್ನು ಕಿತ್ತಾಕಿದ್ರೆ ಮತ್ತೆ ರೋಡ್ ರೆಡಿ ಮಾಡಲ್ಲ. ಯಾಕೆ ನಮ್ಮ ಅಧಿಕಾರಿಗಳಿಗೆ ಗೊತ್ತಲ್ಲ ಎಂಥ ಕಚಡ ಮನಸ್ಥಿತಿ ಅವ್ರುಗಳದೆಲ್ಲ ಅಂತ. ಯಾಕೆಂದರೆ ಇಂಥ ಸ್ಲಮ್ ಇರೋ ಜಾಗಕ್ಕೆ ಬಂದು ಸವಲತ್ತುಗಳನ್ನು ಕೊಡಲ್ಲ, ಒಳ್ಳೊಳ್ಳೆ ಕಡೆನೇ ಹೋಗಿ ಮತ್ತೆ ಮತ್ತೆ ಅಲ್ಲಿಗೆ ಇನ್ವೆಸ್ಟ್ ಮಾಡಿ ಕಮಿಷನ್ ಹೊಡೆಯುವಂಥ ಕೆಲಸಗಳನ್ನು ಮಾಡ್ತಾರೆ. ಇದು ಈಗ ನೋಡಿ ಯೂಶುವಲ್ ಕೆಲಸ ಆಗ್ತದೆ. ಇನ್ನು ಈ ಕೆಲಸಕ್ಕೆ ನಾನು ಥ್ಯಾಂಕ್ಸನ್ನು ಹೇಳ್ತೀನಿ. ಸೂಪರಿಂಟೆಂಡೆಂಟ್ ಆಫ್ ಇಂಜಿನಿಯರ್ ಆಗಿರುವಂಥ ಸಿಂಧು ಮೇಡಮ್ ಅವ್ರಿಗೆ ಥ್ಯಾಂಕ್ಸನ್ನು ಹೇಳ್ತೀನಿ. ಅವರ ಚೇಂಬರ್ನಲ್ಲೇ ಕೂತು, ಮೇಡಮ್ ನಾನು ಯಾವ ಚೇಂಬರ್ಗೂ ಕೂಡ ಬರಲ್ಲ, ಇವತ್ತು ಬಂದಿದ್ದೀನಿ ಅಂದರೆ ಇದು ಸೀರಿಯಸ್ ಮ್ಯಾಟ್ರು, ನನಗೆ ಇಮಿಡಿಯೇಟಾಗಿ ಕೆಲಸ ಆಗಬೇಕು ಅಂತ ಸಿಂಧು ಮೇಡಮ್ ಅವ್ರಿಗೆ ಹೇಳ್ತಿದ್ದಂಗೆ ಇಮಿಡಿಯೇಟಾಗಿ ಮುಸ್ತಫಾ ಅವ್ರಿಗೆ ಕಾಲ್ ತಗೋತಾರೆ. ಅದೇನಿದೆ ಎಸ್ಟಿಮೇಟ್ ಮಾಡಿ ಬನ್ನಿ, ಅದು ಅಪ್ರೂವ್ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಅದಾದ ನಂತರ ಕೆಲಸ ಶುರುವಾಗ್ತದೆ. ನಾವು ಫಸ್ಟು ಒಂದು thanks ಹೇಳ್ತೀನಿ ಮೇಡಮ್ ನಿಮಗೆ. ಕರಕುಶಲ ನಗರದ್ದು ಪ್ರಾಬ್ಲಮ್ಸ್ ಇದೆ ಅಂತ ಹೇಳ್ತಿದ್ದಂಗೆ ಇಮಿಡಿಯೇಟಾಗಿ ಫೋನ್ ತೊಗೊಂಡ್ರಿ, ಕೆಲಸ ಮಾಡಿದ್ರಿ, ಈ ಕೆಲಸ ಶುರು ಆಗ್ತಾ ಇದೆ ಅಂತ
ಓಕೆ,
So thank you. ನನಗೆ ಈ ಥರದ ಅಧಿಕಾರಿ ಸಿಕ್ಕರೆ ಇನ್ನೂ ಇಷ್ಟ.
ನೀವು ಜನದ್ದು ಇದನ್ನು ಪ್ರಾಬ್ಲಮ್ಸ್ ನಮ್ಮ ಹತ್ರ ತರ್ತಿದ್ರೆ ಅದಕ್ಕೆ ನಿಮಗೂ ಕೂಡ thank you. Public ಸೇವೆ ಮಾಡ್ತಾರೆ
ಇದಕ್ಕೂ ಮುಂಚೆನೂ ಕೂಡ ನಾನು ಹತ್ತತ್ತು ಸಲ ಅಧಿಕಾರಿಗಳು ಕಾಲ್ ಮಾಡ್ತೀವಿ, ಕೆಲಸ ಶುರುವಾಯ್ತಾ ಸರ್? ನಂಗೆ ಅದೆಲ್ಲ ಗೊತ್ತಿಲ್ಲ, ಜನ ತುಂಬ ತೀವ್ರವಾಗಿ ಕಷ್ಟದಲ್ಲಿದ್ದಾರೆ, ಇಲ್ಲಿ ಕಾಯಿಲೆಯಿಂದ ನರಳುತ್ತಿದ್ದಾರೆ, ಇಮಿಡಿಯೇಟ್ ಕೆಲಸ ಆಗಬೇಕು ಅಂತಂದಾಗ ಇಮಿಡಿಯೇಟ್ ಕೆಲಸ ಮಾಡ್ತಾರೆ. ಇಲ್ಲಿ ನಾವು ಹೀರೋ ಆಗೋಕೆ ಬಂದಿಲ್ಲ, ಇಲ್ಲಿ ನೀವುಗಳೇ ಹೀರೋ. ಆದರೆ ನಾವು ಜನ ಕಂಪ್ಲೇಂಟ್ ಮಾಡಿದಾಗ ನಾವು ಬರಲ್ಲ ಅಂತ ಹೇಳೋದು ಯಾವುದಕ್ಕೂ ಕೂಡ ಹೇಳೋದಕ್ಕಾಗಲ್ಲ. ಹಾಗೆ ಒಂದು ತಿಳ್ಕೊಳ್ಳಿ, ಎಲ್ಲಿ ಕಾಂಗ್ರೆಸ್ ಶಾಸಕರು ಇರ್ತಾರೋ, ಕಾಂಗ್ರೆಸ್ ಮುಖಂಡರು ಅಥವಾ ಅಲ್ಲಿ ಆ ಏರಿಯಾದಲ್ಲಿ ಏನೇ ಸಮಸ್ಯೆ ಆದರೂ ಕೂಡ ಅವ್ರು ಹೇಳಲ್ಲ. ಎಲ್ಲಿ BJP ಶಾಸಕರು ಇರ್ತಾರೋ ಆ ಕ್ಷೇತ್ರದಲ್ಲಿ BJP ಮುಖಂಡರು ಅಥವಾ ಕಾರ್ಯಕರ್ತರು ಯಾರು ಕೂಡ ಇಲ್ಲಿ ಕಂಪ್ಲೇಂಟ್ ಮಾಡಲ್ಲ, ಮಾಡೋದೇ ಬೇರೆ ಪಾರ್ಟಿಯವರಾಗಿರ್ತಾರೆ. ಇಲ್ಲಿ ಯಾವ ಒಂದು ಪಕ್ಷದವರು ಕೂಡ ನಾವು ಸೇರಿಲ್ಲ, ಅಥವಾ ಯಾವ ರಾಜಕಾರಣಿಗಳಿಗೆ ಬಕೆಟ್ ಇಟ್ಕೊಂಡು ಬಂದು ನಾವು ಇಲ್ಲಿ ಕೆಲಸ ಮಾಡ್ತಿಲ್ಲ, ಇಲ್ಲಿ ಬದ್ಧತೆ ಇಟ್ಕೊಂಡು ಬಂದು ಕೆಲಸ ಮಾಡ್ತಾ ಇದ್ದೀವಿ. ಯಾರೊಬ್ಬರು ಹೇಳಿದ್ರು ಪ್ರಶ್ನೆ ಮಾಡಿದ್ದಕ್ಕೆ ಸರ್ ನನಗೆ 5 ದಿನ ತೊಂದರೆ ಕೊಟ್ಟರು ಅಂತ. ಯಾವನು ಆ ಕಚಡ ಅಧಿಕಾರಿ ಅನ್ನೋದು ಸದ್ಯದಲ್ಲೇ ನಾನು ತೋರಿಸ್ತೀನಿ ನಿಮಗೆ. ಯಾವ ನಿಮಗೆ ಆ ಥರ ಪ್ರಶ್ನೆ ಮಾಡಿದ್ದಕ್ಕೆ ನೀನು ಅದೇನು ಮೀಡಿಯಾದಲ್ಲಿ ಮಾತಾಡಿದ್ಯಲ್ಲ ಅದೇನು ಮಾಡ್ಕೋತೀಯ ಮಾಡ್ಕೊ ಅಂತ ಹೇಳಿದ್ರಂತೆ. ಈ ಈ ದುರಹಂಕಾರಗಳು, ಈ ರೌಡಿಸಮ್ಗಳೆಲ್ಲನೂ ಕೂಡ ಬಿಟ್ಬಿಡಿ ಅಧಿಕಾರಿಗಳೇ. ನೀವು ಅಧಿಕಾರಿ ಕೆಲಸ ಮಾಡಿ, ಗುಲಾಮ್ರ ಕೆಲಸ ಮಾಡಬೇಡಿ. ನಂಬರ್ ಕೊಡಿಲಿ, ಮಾತಾಡ್ತೀನಿ.
ನಾವು ಯಾಕಣ ಇದು ಮಾಡೋದು, ನಾವು ಬಂದಿರೋದು ಕೂಲಿಗೆ.
ಯಾರು ತೇಜಸ್ಸಾ? ಹಲೋ,
ಹಾಂ, ಹೇಳಿ ಸರ್.
ಯಾರ ತೇಜಸ್ ಅವರಾ?
ಹಾಂ, ಹೌದು ಸರ್.
ಸೊ ನೀವೇನ ಮೇಸ್ತ್ರಿ ಇದಕ್ಕೆ?
ಹಾಂ, ಹೌದು ಹೌದು ಸರ್.
ಕಾಂಟ್ರಾಕ್ಟರ್ ಯಾರು?
ಕಾಂಟ್ರಾಕ್ಟ್ರು ಕುಬೇರ್ ಅಂತ ಸರ್.
ಕುಬೇರ್ ಅಂತನಾ? ಸೊ ಏನಿಲ್ಲ, ಕಾಮಗಾರಿ ಆಗ್ತಿತ್ತಲ್ಲ ಬಂದಿದ್ವಿ. ಸೊ ಸ್ವಲ್ಪ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಇನ್ನೊಂದಷ್ಟು ವರ್ಷ ಚೆನ್ನಾಗಿ ಉಳ್ಕೊಳ್ಳಿ ಅಂತ ಅನ್ನೋದಕ್ಕೆ ನಿಮ್ಗೆ ಕಾಲ್ ಮಾಡಿದ್ವಿ ಅಷ್ಟೇ.
ಖಂಡಿತ ಮಾಡ್ಕೊಡ್ತೀವಿ ಸರ್.
ನಾವು wrightnews ಅವರು ಮಾತಾಡೋದು.
ಹೌದಾ? ಓಕೆ ಓಕೆ ಸರ್. ನಿಮ್ಮ ಹೆಸರು ಸರ್?
wrightnews ಅವರು, news channel Shri.
Shri ಅಂತನಾ?
Yes
ಹಾಂ, ಓಕೆ ಓಕೆ ಸರ್. ನಿಮ್ಮ ನೇಮು ಶ್ರೀ ಅಂತನಾ sir?
yes sir. Okay fine sir, ನೀಟಾಗಿ ಕೆಲಸ ಮಾಡಿಕೊಡಿ ಸರ್ ಅವರಿಗೆ. ಆಯಿತು.
ಓಕೆ ಸರ್. ನಿಮ್ಮ
ಇಂಜಿನಿಯರರು
ಇಂಜಿನಿಯರ್ ಗಿರೀಶ್ ಸರ್ ಅಂತ ಸರ್.
ಗಿರೀಶ್ ಅವರು. ಓಕೆ.
ಕೊಡ್ತೀವಿ ರಸ್ತೆ.
ಸರ್, ಹಣೆ ಬರ ನಿಮ್ಮ ಹತ್ರನೇ ಇರೋದು ಸರ್.
ನಮ್ಮ ಹತ್ರ ಖಂಡಿತ ಖಂಡಿತ.
ದಯವಿಟ್ಟು ಹೇಳ್ತೇನೆ, 2000 ರೂಪಾಯಿ ಇಸ್ಕೊಬಿಡಿ ಅಂತ ಅವಶ್ಯಕತೆ ಇದ್ರೆ ಸ್ಪಾನ್ಸರ್ಗಳ ಹತ್ರ ನಾನು ಕೊಡಿಸ್ತೀನಿ 2000 ರೂಪಾಯಿ.
ಈಗ ಹೇಳಿದ್ರಲ್ಲ, ಇದು ಸತ್ಯವಾದ ಮಾತು.
ನೋಡಿ,
ಕಾಂಗ್ರೆಸ್ 1,500, ಬಿಜೆಪಿ 2,000, ದಳ 1,500.
ಹಾಂ ಹಾಂ, ಹೌದಾ? ಯಾರು ಜಾಸ್ತಿ ಕೊಡ್ತಾರೆ ಅವ್ರಿಗೆ ಜೈ.
ಅವ್ರಿಗೆ ಓಟು.
5 ವರ್ಷ
ಇಲ್ಲ ಇಲ್ಲ,
ಓಪನ್ ಆಗಿ ಕೇಳ್ದಿವಲ್ಲ.
ಸಾಯಿ, 5 ವರ್ಷ ಸಾಯಿ.
ಅಧಿಕಾರಿಗಳು ವಿರೋಧ ನಾವು ಹೇಳ್ತಿಲ್ಲ. ಇಲ್ಲಿ ಸರ್ಕಾರ ಸವಲತ್ತು ಏನಿದೆಯೋ ನಮ್ಗೆ ಬೇಕಷ್ಟೇ.
ಇದು wrightnews.